ಲಕ್ಷ್ಮಣ, ಲಕ್ಷ್ಮಣ, ಅಲ್ಲಿ ಸುಳಿದಾಡುತ್ತಿರುವ ಸಾರಂಗವನ್ನು ನೋಡಿ ಜಾನಕಿಯು ಬಯಸಿರುವಳು.
ಅಣ್ಣ, ನನಗಪ್ಪಣೆಯನ್ನು ಕೊಡಿ, ಆ ಸಾರಂಗವನ್ನು ನಾನು ಹಿಡಿದು ತರುತ್ತೇನೆ.
ಬೇಡ ಲಕ್ಷ್ಮಣ, ಬೇಡ. ಜಾನಕಿಯು ಸಾರಂಗವನ್ನು ಬಯಸಿರುವಳು. ಪತಿಯಾದವನು ಸತಿಯ ಇಚ್ಛೆಯನ್ನು ಪೂರೈಸಬೇಕಲ್ಲವೇ? ನಾನೇ ಹೋಗಿ ಆ ಸಾರಂಗವನ್ನು ಹಿಡಿದು ತರುತ್ತೇನೆ. ಅಲ್ಲಿಯವರೆಗೂ ಈ ಸ್ಥಳವನ್ನು ಬಿಟ್ಟು ಬರಬೇಡ.
ತಮ್ಮ ಅಪ್ಪಣೆಯಂತಾಗಲಿ ಅಣ್ಣ.
ಜಾಗೃತನಾಗಿರು. ಹಾ ಲಕ್ಷ್ಮಣ, ಹಾ ಸೀತಾ, ಹಾ ಲಕ್ಷ್ಮಣ.
ಲಕ್ಷ್ಮಣ, ಅದು ಅದು ಆರ್ಯಪುತ್ರರ ಧ್ವನಿಯಂತೆ ಕೇಳಿ ಬರುತ್ತಿದೆ.
ಅಮ್ಮ
ನೀನು ಹೋಗಿ ಜಾಗೃತೆಯಾಗಿ ನೋಡಿಕೊಂಡು ಬಾ.
ಅಮ್ಮ, ಧ್ವನಿಯನ್ನು ಕೇಳಿ ಬಂತು ತಾಯಿ, ಆದರೆ ಆ ಧ್ವನಿಯಲ್ಲಿ ನನಗೆ ನಂಬಿಕೆ ಸಾಲದು. ತಾವು ಧೈರ್ಯದಿಂದಿರಿ ತಾಯಿ.
ನನಗೇಕೋ ಭಯವಾಗುತ್ತಿದೆ ಲಕ್ಷ್ಮಣ, ನೀನು ದಯಮಾಡಿ ನೋಡಿಕೊಂಡು ಬಾ.
ಅಮ್ಮ, ಇದೇನಿದು ನಿಮ್ಮ ಮಾತಿನ ಅರ್ಥ? ಜಗದೊಡೆಯನಾದ ಶ್ರೀರಾಮಚಂದ್ರನಿಗೆ ಅಪಾಯವೆಂದರೇನು? ಶ್ರೀ ಪ್ರಭು ಶ್ರೀರಾಮಚಂದ್ರನಿಗೆ ಏನೂ ಆಗಿರದು. ತಾವು ಧೈರ್ಯದಿಂದಿರಿ ತಾಯಿ.
ಲಕ್ಷ್ಮಣ, ನೀನು ಆಡುತ್ತಿರುವ ಮಾತುಗಳನ್ನು ಕೇಳಿದರೆ ನೀನು ನನ್ನ ಸ್ವಾಮಿ ಶ್ರೀರಾಮಚಂದ್ರರು ಇಲ್ಲದ ಸಮಯವನ್ನು ನೋಡಿಕೊಂಡು ಮಾನಾಪಹರಣ ಮಾಡಲು ಯೋಚಿಸಿರುವ ಯಾರು?
ಹಾ ಪ್ರಭು ಶ್ರೀರಾಮಚಂದ್ರ, ಉರಿಯೋಳ್ ಕಾಯಿಸಿದ ಸರಳಿನ ತೆರೆದಿ ಕರ್ಣಯುಗವಂ ಹಿರಿಯುತ್ತಿರ್ಪ. ಈ ಪುರುಷೋಕ್ತಿಯಂ ಕೇಳಿಯ ಮಗೆ, ಈ ಪುರುಷೋಕ್ತಿಯಂ ಕೇಳಿಯ ಮಗೆ, ಅಮ್ಮ ಅಮ್ಮ, ಹರಣ ಪೋಗಿಲ್ಲ ಹಕಟ ಅಕಟ ಅಕಟ ಅಕಟ.
ಅಮ್ಮ, ಅಮ್ಮ, ಏನು ಹೇಳಿದೆ ತಾಯಿ? ನಿಮ್ಮ ಬಾಯಿಂದ ಇಂತಹ ಮಾತುಗಳೇ? ಅಮ್ಮ, ನಾನು ನಿಮ್ಮನ್ನು ನನ್ನ ತಾಯಿಯಾದ ಸುಮಿತ್ರಾ ದೇವಿಗಿಂತಲೂ ಹೆಚ್ಚೆಂದು ಭಾವಿಸಿದ್ದೆ. ಆಗಲಮ್ಮ, ಹೋಗುತ್ತೇನೆ ತಾಯೇ, ಹೋಗುತ್ತೇನೆ. ಪ್ರಭು ಶ್ರೀರಾಮಚಂದ್ರರ ಆಜ್ಞೆಯನ್ನು ಉಲ್ಲಂಘಿಸಿದ ದೋಷವೂ ಬಂದರೂ ಬರಲಿ, ಹೋಗುತ್ತೇನೆ ತಾಯೇ, ಹೋಗುತ್ತೇನೆ. ಅಮ್ಮ, ನನ್ನದೊಂದು ಪ್ರಾರ್ಥನೆ ತಾಯೇ.
ಅದೇನು ಹೇಳಿ?
ಅಮ್ಮ, ನಾನಿಲ್ಲಿ ಸಪ್ತ ಋಷಿಗಳ ಆಜ್ಞೆಯನ್ನು ಬರೆಯುತ್ತೇನೆ. ನಾನಾಗಲಿ ಪ್ರಭು ಶ್ರೀರಾಮಚಂದ್ರರಾಗಲಿ ಬರುವ ತನಕ ನಾನು ಬರೆಯುವ ಈ ಸಪ್ತ ಋಷಿಗಳ ಆಜ್ಞೆಯನ್ನು ದಾಟಿ ಬರಬಾರದು ತಾಯೇ, ಬರಬಾರದು. ಇದೇ ನನ್ನ ಪ್ರಾರ್ಥನೆ ತಾಯೇ, ಇದೇ ನನ್ನ ಪ್ರಾರ್ಥನೆ.
ಹಾಗೆಯೇ ಆಗಲಿ.
ಅಮ್ಮ. ಶ್ರೀರಾಮ್ ಶ್ರೀರಾಮ್ ಶ್ರೀರಾಮ್. ಅಮ್ಮ, ನಾನಿನ್ನು ಹೋಗಿ ಬರುತ್ತೇನೆ.
ಆಗಲಿ.
ಶಂಭೋ ಮಹಾದೇವ ಹರ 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 ಗಿರಿಜಾ ರಮಣ. ಶಂಭೋ ಮಹಾದೇವ ಹರ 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 ಗಿರಿಜಾ ರಮಣ. ಶಂಭೋ ಮಹಾದೇವ. ಭಸ್ಮಾಂಗ ಪೂಜಿತ ಕೈಲಾಸವಾಸ, ಭಸ್ಮಾಂಗ ಪೂಜಿತ ಕೈಲಾಸವಾಸ, ಓಂಕಾರನಾದ ಮಹಿಮಾ ವಿಲಾಸ. ಭಸ್ಮಾಂಗ ಪೂಜಿತ ಕೈಲಾಸವಾಸ, ಓಂಕಾರನಾದ ಮಹಿಮಾ ವಿಲಾಸ, ರಮಣೀಯ ಕರುಣಾ ವಿಲಾಸ.
ರಮಣೀಯ ಕರುಣಾ ವಿಲಾಸ ಭರತಗಿರೀಶ ಹೇ ಗಿರಿಜೇಶ.